ನಮಸ್ಕಾರ. ಈಗ ನಮ್ಮ ತ್ಯಾಗರಾಜ ಅರಸ್ರವರು ಅವರ ಸಾರಥ್ಯದಲ್ಲಿ ಸ್ವಾರಸ್ಯ ಮಾಧ್ಯಮ ಅಂತ ಇಷ್ಟು ದಿನ ನಮ್ಮ ಸೇವೆ ಮಾಡ್ತಿದ್ರು. ಈಗ ಸ್ವಾರಸ್ಯ ನ್ಯೂಸ್ ಅಂತ ನಮ್ಮ ಸಮಾಜದ ಸೇವೆ ಮಾಡಲು ನಮ್ಮ ಮುಂದೆ ಬರ್ತಿದ್ದಾರೆ. ಅವರ ಒಂದು ನ್ಯೂಸ್ಗೆ ಒಳ್ಳೇದಾಗ್ಲಿ, ಅವರ ಮುಂದಿನ ಉಜ್ವಲವಾದ ಭವಿಷ್ಯಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತಾ, ಸಮಾಜದಲ್ಲಿ ನಡೆಯುತ್ತಿರುವಂತಹ ಶೋಷಣೆ, ಅಸ್ಪೃಶ್ಯತೆ ಮತ್ತೆ ಅನ್ಯಾಯಗಳ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗಿರುವಂತಹ ಮಾಧ್ಯಮಗಳು ಈಗ ತೀರಾ ಕಡಿಮೆ ಆಗ್ತಿದೆ. ಅಂತಹ ಸಂದರ್ಭದಲ್ಲಿ ಯುವಕರು ಇಂತಹ ಸರಿದಾರಿಗೆ ತರುವಂತಹ ಪ್ರಯತ್ನ ಮಾಡಬೇಕಂತೇಳಿ ಈಗ ನಮ್ಮ ತ್ಯಾಗರಾಜ ಅರಸ್ ಅವರು ಅವರ ನೇತೃತ್ವದಲ್ಲಿ ಸ್ವಾರಸ್ಯ ನ್ಯೂಸ್ ಅಂತ ಹೊಸ ನ್ಯೂಸ್ ಚಾನಲ್ ಹೊರಹೊಮ್ಮುತ್ತಿದೆ. ಅವರು ಸಮಾಜದ ಪರ, ಬಡವರ ಪರ, ಅನ್ಯಾಯಕ್ಕೆ ಒಳಗಾದಂತಹ ಜನತೆಯ ಪರ ನಿಲ್ಬೇಕಾಗ್ತದೆ. ಅವರು ನಿಲ್ತಾರೆ ಅನ್ನೋ ಒಂದು ನಂಬಿಕೆ ಮತ್ತು ಭರವಸೆ ಇದೆ. ಅವ್ರಿಗೆ ಒಳ್ಳೆಯದಾಗ್ಲಿ. ಅವರು ಒಂದು ನ್ಯೂಸ್ ಚಾನಲ್ಗೆ, ಸ್ವಾರಸ್ಯ ನ್ಯೂಸ್ ಚಾನಲ್ಗೆ ಸಮಾಜದಲ್ಲಿ ಹೆಚ್ಚು ಆದರಣೆ ಸಿಗ್ಲಿ ಅಂತೇಳಿ ಬಯಸುತ್ತಾ ಅವರಿಗೆ ಒಳ್ಳೆಯದಾಗ್ಲಿ ಅಂತೇಳಿ ಮತ್ತೊಮ್ಮೆ ತಿಳಿಸ್ತಿದ್ದೀನಿ. ಸ್ವಾರಸ್ಯ ನ್ಯೂಸ್ಗೆ ಒಳ್ಳೆಯದಾಗಲಿ.
ಸ್ವಾರಸ್ಯ ನ್ಯೂಸ್, ಇದು ಜನರ ಪ್ರತಿಧ್ವನಿ.